ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ಲರಿಗೂ ಧನ್ಯವಾದಗಳು. ಆಮ್, ಇದು ಸಿಕ್ಸ್ ಕಾರ್ಡ್ ಶಫಲ್ ಮಾಡಿ ಇಟ್ಟಿದ್ದೀನಿ ನಾನು. ಇದರಲ್ಲಿ ಆರು ತಿಂಗಳೊಳಗಡೆ ನಿಮ್ಮ ಜೀವನಕ್ಕೆ ಏನಾಗ್ತಾ ಇದೆ, ಏನು ಬರ್ತಾ ಇದೆ, ಆರು ತಿಂಗಳಲ್ಲಿ ಏನು ಆಗಬಹುದು ಅಂತ ಇರುವಂಥದ್ದು. ಫಸ್ಟ್ ಒನ್ ಬಂದು, ಈ ವರ್ಷದಲ್ಲಿ ನೀವು ಏನ ಗುರಿಗಳನ್ನು ಇಟ್ಕೊಂಡಿದ್ದೀರಾ, ಆ ಗುರಿಗಳು ಏನಿರ್ಬೋದು ಅನ್ನೋದು ಪ ಒನ್ ಆಗಿರುತ್ತೆ, ನಂಬರ್ ಒನ್. ನಂಬರ್ ಟೂ ಬಂದು, ನೀವು ಈ ಗುರಿಗಳ ಮ- ಇಟ್ಕೊಂಡಿದ್ದೀರಲ್ವಾ, ಅದಕ್ಕೆ ಸಂಬಂಧಿಸಿದ ಕೆಲಸಗಳು ಎಲ್ಲಿ ಸ್ಟಕ್ ಆಗಿರುವಂಥದ್ದು, ಎಲ್ಲಿ ಸಂಬಂಧಿಸಿದಂತೆ ಇದೆ, ಎಲ್ಲಿದೆ ಅದು, ಈ ಕೆಲಸದ ವಿಚಾರವಾಗಿ ಅದು ಎಲ್ಲಿ ನಿಂತಿದೆ ಅಂತ ಕೂಡ ಇದೆ, ಎಲ್ಲಿದೆ ಅಂತ ಕೂಡ ಇದೆ. ಮೂರನೇದು ಬಂದು, ಇದರಿಂದ ಈ ಗುರಿಗಳಿಂದ ನೀವು ಮುಂದೆ ಹೋಗಬೇಕು ಅಂದರೆ ಏನನ್ನು ಬಿಡಬೇಕು ಅನ್ನೋದ್ರ ಕಡೆ ನಂಬರ್ ತ್ರೀ ಇದೆ. ನಂಬರ್ ಫೋರ್ ಬಂದು, ನೀವು ಈ ಗುರಿಗಳಿಂದ ಮೇಲೆ ಹೋಗಬೇಕು ಅಂದರೆ ಯಾ ಯಾವ ಸಹ ಯಾವ ಸಹಾಯನ ಮಾಡ್ತಾ ಇದ್ದಾರೆ ನಿಮಗೆ, ಯಾವ ಸಹಾಯ ನಿಮಗೆ ಸಿಗ್ತಾ ಇದೆ. ಫೋರ್ ಬಂದು, ಇಲ್ಲಿ ನೀವು ಇಷ್ಟು ಸಿಚುವೇಶನ್ನ ಎದುರಿಸ್ತಾ ಇದ್ದೀರಲ್ವ, ಏನು ಪಾಠನ ಕಲಿಬೇಕಾಗಿದೆ. ಫೈ ನಂಬರ್ ಫೈವ್ ಬಂದು ಏನು ಪಾಠನ ನೀವು ಕಲಿಬೇಕು ಅಂತ ಇದೆ. ನಂಬರ್ ಸಿಕ್ಸ್ ಬಂದು, ಆರು ತಿಂಗಳೊಳಗಡೆ ನಿಮಗೆ ಯಾವ ಶಕ್ತಿಯಿಂದ ಮುನ್ಸೂಚನೆ ಸಿಗ್ತಾ ಇರುವಂಥದ್ದು, ನಿಮ್ಮ ಜೊತೆ ಯಾವ ಶಕ್ತಿ ಸಪೋರ್ಟ್ ಮಾಡ್ತಾ ಇದೆ ಅಂತ ಕೂಡ ಇದರಲ್ಲಿ ಇದೆ. ನಂಬರ್ ಒನ್ ನೋಡೋಣ, ನಿಮ್ಮ ಗುರಿಗಳು ಏನೇನಿದೆ. ಆಪರ್ಚುನಿಟಿಗಳಿಗೋಸ್ಕರ ಕಾಯ್ತಾ ಇರುವಂಥದ್ದು ನೀವು ಇಲ್ಲಿ. ನೀವು ದುಡ್ಡಿಗೋಸ್ಕರ ಮತ್ತು ಒಂದು ಹೆಸರಿಗೋಸ್ಕರ ಮತ್ತು ನೀವು ಏನೋ ಒಂದು ಪವರ್ನ ಪಡ್ಕೋಬೇಕು ಅಂತ ಕೂಡ ಇರುವಂಥದ್ದು ಇದ್ದೀರಾ. ಮತ್ತು ಒಂದು ಸೌಂಡ್, ಏನೋ ಒಂದು ಸೌಂಡು ಮಾಡಬೇಕು, ನಿಮ್ಮಿಂದ ಒಂದು ಹೆಸರನ್ನು ಸಂಪಾದನೆ ಮಾಡಬೇಕು ಅನ್ನೋದ್ರ ಕಡೆನೂ ನೀವು ಗಮನನ ಕೊಟ್ಟಿರುವಂಥದ್ದು ಇದರಲ್ಲಿದೆ. ಮತ್ತು ನೀವು ಪ್ರೀತಿ ವಿಚಾರದಲ್ಲೂ ಕೂಡ ಯೋಚನೆ ಮಾಡ್ತಾ ಇರುವಂಥದ್ದು, ಇದರಲ್ಲಿ ಯಾವುದು ಸರಿ, ಯಾವುದು ತಪ್ಪು, ಒಂದು ಲವ್ ವಿಚಾರವಾಗಿ ಇದು ಸರಿ ಇದೆಯಾ, ಇದು ಇಲ್ವೋ ಅನ್ನೋ ಪ್ರೀತಿ ವಿಚಾರದಲ್ಲೂ ಕೂಡ ನೀವು ಯೋಚನೆ ಮಾಡ್ತಾ ಇರುವಂಥದ್ದು. ಇವಾಗ ಸದ್ಯದಲ್ಲಿ ನಿಮ್ಮ ಗುರಿಗಳು ಇದಾಗಿರುತ್ತೆ. ಒಂದು ಹೆಸರು, ಒಂದು ಫೇಮು, ಮತ್ತು ಒಂದು ಕೆಲವರು.
ಬ್ಲ್ಯಾಂಕ್ ಆಗಿರುವಂಥದ್ದು ಇದೆ. ಏನು ಮಾಡಬೇಕು ಅಂತಲೂ ಕೂಡ ಕೆಲವ್ರಿಗೆ ಗೊತ್ತಾಗದೇ ಇರುವಂಥದ್ದು. ಈಗ ನಿಮ್ಮ ಗುರಿಗಳಿಗೆ ನಾನು ಏನು ಮಾಡಬೇಕು ಅಂತಲೂ ಕೆಲವರು ಅಂದ್ಕೊಳ್ತಾ ಇದ್ದಾರೆ. ನಾನು ಏನು ಮಾಡಬೇಕು ಅಂತ ನನಗೆ ಗೊತ್ತಾಗ್ತಿಲ್ಲ ಅಂತಲೂ ಕೂಡ ಅಂದ್ಕೊಂಡಿರುವಂಥದ್ದು. ಅದರಿಂದ ಒಂದು ಸ್ವಲ್ಪ ಫುಲ್ ಅಪ್ಸೆಟ್ ಆಗಿರುವಂಥದ್ದು, ಬ್ಲ್ಯಾಂಕ್ ಆಗಿರುವಂಥದ್ದು. ಕೆಲವರು ಈ ಪರಿಸ್ಥಿತಿನೂ ಈ ಇದರಲ್ಲೂ ಕೂಡ ಇರುವಂಥದ್ದು ಇಲ್ಲಿ ಕಾಣಿಸ್ತಿದೆ. ಆದರೆ ತುಂಬಾ ಏನು ಮಾಡಬೇಕು ಅಂತಲೂ ಕೆಲವ್ರಿಗೆ ಗೊತ್ತಾಗದೇನೂ ಕೂಡ ಇರುವಂಥದ್ದು ಇದರಲ್ಲಿ ಇದೆ. ಇನ್ ಇವಾಗ ನೀವು ಯಾರೆಲ್ಲ ಕೆಲವರು ದುಡ್ಡಿನ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಒಂದು ಹೆಸರಿಗೋಸ್ಕರ ಯೋಚನೆ ಮಾಡ್ತಾ ಇದ್ದೀರಾ, ಒಂದು ಪವರ್ಗೋಸ್ಕರ ಯೋಚನೆ ಮಾಡ್ತಾ ಇದ್ದೀರಾ, ದುಡ್ಡು ಎಲ್ಲದಕ್ಕೂ ಒಂದು ಒಳ್ಳೆ ಆಪರ್ಚುನಿಟಿ ನಮಗೆ ಸಿಗಬೇಕು ಅನ್ನೋದ್ರ ಕಡೆ ತುಂಬ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಅದು ಇವಾಗ ಎಲ್ಲಿ ಸದ್ಯದಲ್ಲಿ ಸ್ಟಕ್ ಆಗಿರುವಂಥದ್ದು, ಯಾವ ಪರಿಸ್ಥಿತಿಯಲ್ಲಿ ಇರುವಂಥದ್ದು ಅಂತ ನೋಡೋಣ. ಜಡ್ಜ್ಮೆಂಟ್ ಕಾರ್ಡ್ ಬಂದಿರೋದ್ರಿಂದ ನಿಮಗೆ ಒಂದು ತೀರ್ಮಾನ ನಡೀತಾ ಇರುವಂಥದ್ದು, ಯಾರೋ ಕಾಲ್ ಕೂಡ ಮಾಡುವಂಥದ್ದು, ಸದ್ಯಕ್ಕೆ ಕಾಲಿಂಗ್ ಕಾಲ್ ಮಾಡೋದ್ರಲ್ಲಿ ಇದ್ದಾರೆ. ಈ ಪರಿಸ್ಥಿತಿ ನಿಮಗೆ ಸಕ್ಸಸ್ ಆಗುತ್ತೋ ಆಗಲ್ವೋ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದರೆ ಸದ್ಯಕ್ಕೆ ಯಾರೋ ಪ್ಲ್ಯಾನ್ ಮಾಡ್ತಾ ಇರುವಂಥದ್ದು, ತೀರ್ಮಾನನ ಮಾಡ್ತಾ ಇರುವಂಥದ್ದು. ನೀವು ಏನು ಚೂಸ್ ಮಾಡಿದ್ದೀರಾ, ಅಚೀವ್ ಮಾಡಿದ್ದೀರಾ, ಅದು ಅದಕ್ಕೆ ಒಂದು ಏನು ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಇದನ್ನ ನಿಮ್ಮ ಗುರಿ ನಿಮಗೆ ತಲುಪಬೇಕೋ ಬೇಡವೋ, ನೀವು ಅಂದ್ಕೊಂಡಿರೋದು ನಿಮಗೆ ಸಿಗಬೇಕೋ ಬೇಡವೋ. ಕೆಲವರು ಆರೋಗ್ಯ ಸಮಸ್ಯೆಯಿಂದನೂ ಕೂಡ ಬಳಲ್ತಾ ಇರ್ಬೋದು. ಆರೋಗ್ಯ ಸಮಸ್ಯೆಯಿಂದನೂ ಕೂಡ ನೀವು ಇದ್ರನ್ನ ಬಿಟ್ ಈ ತ ಗುರಿಗಳನ್ನು ತಲುಪೋದಕ್ಕೆ ಆಗದೇನೂ ಕೂಡ ಇರುವಂಥದ್ದು. ತುಂಬ ಆರೋಗ್ಯ ಸಮಸ್ಯೆ ಇಲ್ಲಿ ಇರೋದ್ರಿಂದನೂ ಕೂಡ ನೀವು ಮುಂದೆ ಹೋಗೋದಕ್ಕೆ ಆಗದೇನೂ ಕೂಡ ಇರ್ ಇಲ್ಲದೇನೂ ಇರ್ಬೋದು. ತುಂಬ ಇದು ಪಾಸಿಟಿವ್ ಕಾರ್ಡ್ ಕೂಡ ಆಗಿರೋದ್ರಿಂದ ನೀವು ಅಂದ್ಕೊಂಡಿರೋದು ಆದಷ್ಟು ಬೇಗನೂ ಕೂಡ ಆಗುವಂಥದ್ದು ಇದೆ ಇದರಲ್ಲಿ. ಸದ್ಯಕ್ಕೀಗ ಆರೋಗ್ಯ ಸಮಸ್ಯೆಯಿಂದ ನಿಮ್ಮ ಗುರಿಗಳನ್ನು ತಲುಪ್ತ ತಲುಪೋದಕ್ಕೆ ಆಗ್ತಾ ಇಲ್ಲ. ಪ್ರೇಯರ್ ಕೂಡ ಮಾಡ್ತಾ ಇದ್ದೀರಾ ಕೆಲವರು, ದೇವ್ರ ಹತ್ರ ಪ್ರೇಯರ್ ಮಾಡ್ತಾ ಇರುವಂಥದ್ದು ಕೂಡ ಇಲ್ಲಿ ಇದೆ. ಏಂಜಲ್ಸ್ ಕೂಡ ನೋಡ್ತಾ ಇದ್ದಾರೆ ನಿಮ್ಮನ್ನ. ನೀವು ಪ್ರೇಯರ್ ಮಾಡಿದವರು ಅವ್ರಿಗೆ ತಲುಪಿರುವಂಥದ್ದು ಇದೆ. ಸದ್ಯಕ್ಕೆ ಅವರು ಯೋಚನೆ ಮಾಡ್ತಾ ಇದ್ದಾರೆ, ನಿಮಗೆ ಕೊಡಬೇಕೋ ಬೇಡವೋ ಅನ್ನೋ ಪರಿಸ್ಥಿತಿಯಲ್ಲಿ ಇದೆ. ಇನ್ನು ತೀರ್ಮಾನಗಳು ನಡೀತಾ ಇರುವಂಥದ್ದು ಇದೆ. ನಂಬರ್ ತ್ರೀ ಬಂದು ನೀವು ಏನನ್ನ ಬಿಡಬೇಕಾಗಿದೆ, ತುಂಬ ಚಾಲೆಂಜಸ್ ಆಗಿ ತೊಗೊಂಡಿದ್ದೀರಾ ಇದನ್ನು, ತುಂಬ ಚಾಲೆಂಜಸ್ ಆಗಿ ತೊಗೊಂಡಿರುವಂಥದ್ದು. ಯೋಚನೆ ಮಾಡಿ ನಿರ್ಧಾರಗಳನ್ನು ಮಾಡಿ ಬಿಡಬೇಕಾಗಿದೆ. ನೀವು ತುಂಬ ಹಿಡ್ದಿರೋದನ್ನೇ ಇಟ್ಕೊಂಡಿದ್ದೀರ. ನೀವು ಬಿಡಬೇಕು ಅಂತ ಅಂದರೆ ನಿಮ್ಗೆ ನಿಮ್ಮ ಗುರಿಗಳು ಎಷ್ಟೊಂದು ಇದೆ, ಬಟ್ ನೀವು ಒಂದನ್ನೇ ಇಟ್ಕೊಂಡಿದ್ದೀರ, ಅದರಿಂದನೇ ತುಂಬ ಬೇಜಾರಾಗಿರುವಂಥದ್ದು. ನೀವು ಒಂದಕ್ಕೆ ಮಾತ್ರ ನೀವು ಸೀಮಿತ ಅಲ್ಲ, ಎಷ್ಟೊಂದು ಆಪರ್ಚುನಿಟಿಗಳು ನಿಮ್ಮ ಜೀವನಕ್ಕೆ ಇರೋದ್ರಿಂದ ನೀವು ಒಂದ್ರ ಕಡೆ ಮಾತ್ರ ಗಮನನ ಕೊಡ್ತಾ ಇದ್ದೀರ. ಅದರಿಂದ ಕೂಡ ನಿಮಗೆ ನೀವು ಮಾಡುವಂಥದ್ದು ಆಗದೇನೂ ಕೂಡ ಇರ್ಬೋದು, ಅಲ್ಲೇ ಸ್ಟಕ್ ಆಗಿರುವಂಥದ್ದು. ನೀವು ಒಂದನ್ನು ಏನು ಬಿಡುಗಡೆನ ಮಾಡಬೇಕು ಅಂತ ಅಂದರೆ ನೀವು ನೀವು ಒಂದೇ ಕಡೆ ಫೋಕಸ್ ಮಾಡ್ತಾ ಇದ್ದೀರಾ, ಅದನ್ನು ಬಿಟ್ಟು ಬೇರೆದ್ರ ಕಡೆನೂ ಕೂಡ ಗಮನನ ಕೊಡಿ, ಅದನ್ನು ಬಿಟ್ಬಿಡಿ ಅಂತ ಇರುವಂಥದ್ದು. ಯಾವುದ್ರ ಕಡೆ ಅಂದರೆ ತುಂಬ ಆಪರ್ಚುನಿಟಿಗಳಿದಾವಲ್ವ, ಅದ್ರ ಕಡೆ ಗಮನನ ಕೊಡಿ. ನೀವು ಏನು ಮಾಡಬೇಕು ಅಂತ ಇದ್ದೀರಾ ಅದ್ರ ಕಡೆನೇ ಗಮನ ಕೊಡ್ತಾ ಇದ್ದೀರಾ, ಬಿಟ್ಟು ಬೇರೆದ್ರ ಕಡೆನೂ ಬನ್ನಿ, ಪ್ರಾಕ್ಟಿಕಲ್ಲಾಗಿ ಯೋಚನೆ ಮಾಡಿ, ಅದರಿಂದ ಹೊರಗಡೆ ಬನ್ನಿ ಅಂತ ಕೂಡ ಇದೆ. ಮತ್ತು ಅದನ್ನು ಬೆಳೆಯಲು ನಿಮಗೆ ಇದನ್ನು ಮುಂದುವರ್ಸ್ಕೊಂಡು ಹೋಗೋದಕ್ಕೆ ಏನು ಸಹಾಯ ಮಾಡೋದಕ್ಕೆ ಬರ್ತಾಯಿದೆ, ಒಂದು ಟ್ರಾನ್ಸ್ಫಾರ್ಮೇಷನ್ ಆಗ್ತಾ ಇದೆ. ಟ್ರಾನ್ಸ್ಫಾರ್ಮೇಷನ್ ಅಂತ ಅಂದರೆ ಏನೋ ಒಂದು ಟ್ರಾವೆಲ್ ಮಾಡಬೇಕಾಗಿದೆ, ಟ್ರಾವೆಲ್ ಮಾಡ್ತೀರಾ ನೀವು. ಒಂದು ಟ್ರಾವೆಲಿಂಗ್ ಹೋಗೋದ್ರಿಂದನೂ ಕೂಡ ನಿಮಗೆ ಒಂದು ಇನ್ಫಾರ್ಮೇಷನ್ ಸಿಗ್ತಾ ಇದೆ. ನೀವು ಎಕ್ಸ್ಪೆಕ್ಟ್ ಮಾಡಿಲ್ಲದಿರೋಂಥ ಪ್ರಾಬ್ಲಮ್ಸ್ಗಳು ಸಾಲ್ವ್ ಆಗುವಂಥದ್ರಲ್ಲಿ ಇದೆ ನಿಮ್ಮ ಲೈಫಲ್ಲಿ. ಸ್ಲೋಲಿ ಸ್ಲೋಲಿ ಒಂದು ಟ್ರಾವೆಲ್ ಮುಖಾಂತರನೂ ಕೂಡ ನೀವು ಎಲ್ಲೋ ಅಂದರೆ ಮೂವ್ ಆಗಿ ಅಂತ ಇದೆ ಇದು. ಇದರಲ್ಲಿ ಸ್ಟಾಕ್ ಮಾಡಬೇಡಿ. ಏನು ಸಹಾಯ ಮಾಡ್ತಾ ಇದೆ ಅಂದರೆ ಸ್ಟಕ್ ಎನರ್ಜಿಯಲ್ಲಿ ನೀವು ಇರಬೇಡಿ. ನಿಮಗೆ ಈ ಜಾಗದಿಂದ ಇರೋದಕ್ಕೆ ಆಗಿಲ್ಲ ಅಂದರೆ ಇನ್ನೊಂದು ಜಾಗದಕ್ಕಾದರೂ ಹೋಗೋದಕ್ಕೆ ಟ್ರೈ ಮಾಡಿ, ಹೀಲ್ ಮಾಡ್ಕೊಳ್ಳಿ. ನೀವು ನೀವು ಹೀಲ್ ಮಾಡ್ಕೊಂಡಿದ್ರಲ್ಲಿ ನಿಮಗೆ ಬೆಳೆಯಲು ಸಹಾಯ ಮಾಡುವಂಥದ್ದು, ನೀವು ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದು ನಿಮಗೆ ಗೊತ್ತಾಗುವಂಥದ್ದು. ಮುಂದೆ ಹೋಗೋದನ್ನು ಮುಂದೆ ಹೋಗೋದನ್ನು ತಿಳ್ಕೊಳ್ಳಿ, ಹೇಗೆ ಹೋಗೋದು ಅಂತ. ಟ್ರಾನ್ಸ್ಫಾರ್ಮೇಷನ್ ಹೇಗೆ ಮಾಡಬೇಕು ಅನ್ನೋದ್ರ ಕಡೆ ತಿಳ್ ತಿಳ್ಕೊಳ್ಳಿ. ನೀವು ಬೆಳೆಯೋದು ಹೇಗೆ, ನೀವು ಬೆಳೆಯೋದಕ್ಕೆ ಏನು ಸಹಾಯ ಮಾಡುತ್ತೆ ಅಂತ ಅಂದರೆ ನೀವು ಮೂವ್ ಆನ್ ಆಗಿ ಅಂತ ಹೇಳ್ತಾ ಇರುವಂಥದ್ದು, ಹೀಲಿಂಗನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರುವಂಥದ್ದು. ಒಂದು ಜರ್ನಿಯಿಂದ ಕೂಡ ನಿಮಗೆ ಸಹಾಯ ಆಗುವಂಥದ್ದು, ಟ್ರಾವೆಲಿಂಗಿಂದನೂ ಕೂಡ ಒಂದು ಸಹಾಯ ಆಗುವಂಥದ್ದು ನಿಮ್ಮ ಜೀವನಕ್ಕೆ ಇದೆ. ಫೈವ್ ಬಂದು ನೀವು ಏನು ಯಾವ ಪಾಠನ ಕಲಿಬೇಕಾಗಿದೆ ಅಂತ ಅಂದರೆ ಫಸ್ಟು ನಿಮ್ಮ ಪ್ರೀತಿ ವಿಚಾರದಲ್ಲಿ, ನಿಮ್ಮ ಫ್ಯಾಮಿಲಿ ವಿಚಾರದಲ್ಲಿ ನೀವು ಖುಷಿಯಾಗಿ ಇರೋದು ಇರಬೇಕು ನಾನು ಅನ್ನೋ ಪಾಠವನ್ನು ನೀವು ಕಲೀತಾ ಇದ್ದೀರಾ. ನಿಮ್ಮ ಫ್ಯಾಮಿಲಿ, ನಿಮ್ಮ ರಿಲೇಷನ್, ದುಡ್ಡು ಎಲ್ಲವೂ ಕೂಡ ನಿಮ್ಮ ಫ್ಯಾಮಿಲಿ, ಇದಕ್ಕೆಲ್ಲ ಇದೆಲ್ಲ ಮುಖ್ಯನೇ ಅಲ್ಲ. ಫಸ್ಟು ನಿಮ್ಮ ಫ್ಯಾಮಿಲಿ ಮುಖ್ಯ ಅನ್ನೋದನ್ನು ನೀವು ಕಲಿಬೇಕಾಗಿದೆ. ನಿಮ್ಮ ಫ್ಯಾಮಿಲಿ ಕಡೆ, ನಿಮ್ಮ ರಿಲೇಷನ್ಶಿಪ್ಪು ಇದ್ರ ಕಡೆ ಗಮನನ ಕೊಡಬೇಕಾಗಿದೆ. ಕೆಲವರು ಒಂದು ನಿಮಗೆ ಸಿಕ್ಕಿರುವಂಥ ಪ್ರೀತಿನ ನೀವು ಬಿಡಬೇಡಿ, ಫ್ಯಾಮಿಲಿನ ಬಿಡಬೇಡಿ, ಅದಕ್ಕೆ ಅದನ್ನು ಕಲಿಬೇಕಾಗಿದೆ ನೀವು. ಲವ್ ಜೀವನದಲ್ಲಿ ಏನು ಮುಖ್ಯ ಅನ್ನೋದು ಅಂತ ಅಂದರೆ ಒಂದು ಪ್ರೀತಿ, ಒಂದು ರಿಲೇಷನ್ಶಿಪ್, ಒಂದು ಫ್ಯಾಮಿಲಿ, ಒಂದು ಹ್ಯಾಪಿ ಫ್ಯಾಮಿಲಿ ಸಜೆಸ್ಟ್ ಕೂಡ ಮಾಡ್ತಾ ಇರುವಂಥದ್ದು ಇದು. ಅದ್ರ ಕಡೆ ಜಾಸ್ತಿ ಫೋಕಸನ್ನು ಮಾಡಿ ನೀವು. ನೀವು ನಿಮ್ಮ ಪ್ರೀತಿ ಕಡೆ ಖುಷಿಯಾಗಿರೋದು ಹೇಗೆ ಅನ್ನೋದ್ರ ಕಡೆ ಪಾಠನ ಕಲಿತಾ ಇದ್ದೀರ. ನಿಮ್ಮ ಫ್ಯಾಮಿಲಿಯಿಂದ ನೀವು ಹೇಗೆ ಖುಷಿಯಾಗಿ ಇರಬೇಕು, ಫ್ಯಾಮಿಲಿ ಜೊತೆ ಇರಬೇಕು, ಫ್ಯಾಮಿಲಿ ಜೊತೆ ಪ್ರೀತಿಯಿಂದ ಇರುವಂಥದ್ದು, ಹ್ಯಾಪಿನೆಸ್ ಆಗಿ ಇರುವಂಥದ್ದು, ಇದನ್ನು ನೀವು ಕಲಿತಾ ಇದ್ದೀರಾ. ನೆಕ್ಸ್ಟ್, ಮುಂದಿನ ಆರು ತಿಂಗಳಲ್ಲಿ ಯಾವುದರಿಂದ ನಿಮಗೆ ಮುನ್ಸೂಚನೆ ಸಿಗ್ತಾ ಇದೆ? ನಿಮಗೆ ಮುನ್ಸೂಚನೆ ಬಂದು ಒಂದು ಫೈನಾನ್ಷಿಯಲಿ ಇಂದ ಕೂಡ ನಿಮಗೆ ಮುನ್ಸೂಚನೆ ಸಿಗ್ತಾ ಇದೆ. ತುಂಬ ಬ್ಯುಸಿ ಆಗುವಂಥದ್ದು ಇದೆ. ನೀವು ದುಡ್ಡಿನ ವಿಚಾರದಲ್ಲಿ ನಿಮಗೆ ತುಂಬ ಬ್ಯಾಲೆನ್ಸಿಂಗ್ ಆಗಿರ್ಬೋದು, ತುಂಬ ಬ್ಯುಸಿ ಆಗ್ಬೋದು ನೀವು. ಎರಡೆರಡು ಕಡೆ ಬ್ಯಾಲೆನ್ಸನ್ನು ಮಾಡಬೇಕಾಗಿದೆ. ಅದಕ್ಕೋಸ್ಕರ ಆ ಶಕ್ತಿ ನಿಮಗೆ ಮುನ್ಸೂಚನೆ ಕೊಡ್ತಾ ಇರುವಂಥದ್ದು, ಫ್ಯಾಮಿಲಿ ಜೊತೆ ಖುಷಿಯಾಗಿ ಇರಿ. ಇವಾಗ ಸದ್ಯದಲ್ಲಿ ದುಡ್ಡು ನಿಮ್ಮನ್ನು ದುಡ್ಡು ನೀವು ದುಡ್ಡು ಯಾರೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರಿ, ಏನನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರಿ, ಅದು ಬ್ಯಾಲೆನ್ಸಿಂಗ್ ಆಗಿ ಆಗೋದ್ರಲ್ಲಿ ಇದೆ. ಬ್ಯಾಲೆನ್ಸ್ ಕೂಡ ಮಾಡುವಂಥದ್ದು, ನಿಮ್ಮ ಟೈಮ್ ಬ್ಯಾಲೆನ್ಸ್ ಮಾಡುವಂಥದ್ದು, ನಿಮ್ಮ ಟೈಮು ನಿಮಗೆ ಮುನ್ಸೂಚನೆಯನ್ನು ಕೊಡ್ತಾ ಇರುವಂಥದ್ದು, ನಿಮ್ಮ ದುಡ್ಡು ನಿಮಗೆ ಮುನ್ಸೂಚನೆಯನ್ನು ಕೊಡ್ತಾ ಇರುವಂಥದ್ದು. ಯಾವ ಶಕ್ತಿ ಅಂತ ಅಂದರೆ ಆ ಟೈಮ್ ಅನ್ನೋದು ಕೂಡ ಒಂದು ಶಕ್ತಿ ಆಗಿರುತ್ತೆ, ದುಡ್ಡು ಅನ್ನೋದು ಕೂಡ ಒಂದು ಶಕ್ತಿ ಆಗಿರುತ್ತೆ. ನಿಮ್ಮ ಟೈಮ್ ಸ್ಲೋ ಆಗ್ತಾ ಇದೆ ಅಂತ ಅಂದರೆ ಅದಕ್ಕೆ ಒಂದು ವ್ಯಾಲ್ಯೂ ಇದೆ. ಆ ಟೈಮ್ನ ನೀವು ಒಂದು ಆ ಟೈಮ್ನ ಆ ಟೈಮಿಗೆ ಒಂದು ರೆಸ್ಪೆಕ್ಟನ್ನು ಕೊಡಿ ನೀವು ಅಂತ ಕೂಡ ಇರುವಂಥದ್ದು. ದುಡ್ಡಿನ ಕಡೆ ತುಂಬಾ ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ ಅಲ್ವಾ, ಅದರಿಂದನೂ ಕೂಡ ನಿಮಗೆ ಒಂದು ಮುನ್ಸೂಚನೆ ಸಿಗ್ತಾ ಹೋಗುತ್ತೆ, ನಾನು ಏನು ಮಾಡಬೇಕು ಅಂತ. ತುಂಬ ಬ್ಯಾಲೆನ್ಸಿಂಗ್ ಆಗಿ ಇರ್ತೀರ ಈ ಸಿಕ್ಸ್ ಮಂತಲ್ಲಿ. ಫೈನಾನ್ಷಿಯಲಿ ವಿಚಾರವಾಗಿ ಬ್ಯಾಲೆನ್ಸ್ ಮಾಡ್ತಾ ಇರ್ತೀರ ನೀವು ಅಂತ ಕೂಡ ಇದೆ. ಫಸ್ಟು ನಿಮ್ಮ ಮ್ಯಾನೇಜ್ಮೆಂಟ್ ಕಡೆ, ನಿಮ್ಮ ದುಡ್ಡು ಕಡೆ, ಒಂದು ಟೈಮ್ ಕಡೆ, ಅದ್ರ ಕಡೆ ಗಮನನ ಕೊಡಿ. ಚಿಕ್ಕ ಚಿಕ್ಕದಾಗಿ ನಿಮ್ಮ ಫ್ಯಾಮಿಲಿ ಕಡೆ ಗಮನನ ಕೊಡಿ ಅಂತ ಕೂಡ ಇದೆ ಇಲ್ಲಿ. ಅದರಿಂದ ನಿಮಗೆ ತುಂಬ ನಿಮ್ಮ ಚಿಕ್ಕ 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 ಕನಸುಗಳು ನಿಧಾನವಾಗಿ ನಿಧಾನವಾಗಿ ಆಗುವಂಥದ್ದು ಇದೆ. ನಿಮ್ಮ ಸಿಕ್ಸ್ ಮಂತಲ್ಲಿ ಬರುವಂಥದ್ದು ಇದಾಗಿರುತ್ತೆ. Thank you so much. ಎಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಧನ್ಯವಾದಗಳು. The magician triple one ಟ್ಯಾರೋಟ್ಗೆ please subscribe ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.